ದಯವಿಟ್ಟು ಸೋಮಣ್ಣ ಅವ್ರ ಮುಂದೆ ಬರಬೇಕಾ?
ಎರಡು ಪ್ರಾಬ್ಲಮ್ಸು ನೀವು ಸಾಲ್ವ್ ಮಾಡಲೇಬೇಕು. ಎರಡು ಪ್ರಾಬ್ಲಮ್ಸು ಸಾಲ್ವ್ ಅಂದರೆ, ಅಸೋಸಿಯೇಷನ್ ಪ್ರಾಬ್ಲಮ್ ಸಾಲ್ವ್ ಮಾಡಿದ್ರೆ ಎರಡು ಪ್ರಾಬ್ಲಮ್ ಸಾಲ್ವ್ ಆಗುತ್ತದೆ. ಎಲೆಕ್ಷನ್ ಮಾಡ್ತಾರೆ, ಯಾಕಂದ್ರೆ ಬೇರೆಯವರು ಬೇಜಾರು ಮಾಡೋದು ಮಾಡಬಾರ್ದು. ಸೊ ಇಷ್ಟು ಹೇಳಿ ಇಷ್ಟು ಹೇಳಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್.
ನನ್ನ ಸಹೋದರ ಹಿರಿಯ ಕಿರಿಯ ವಕೀಲ ಮಿತ್ರರೇ, ಅಲ್ಲಿ ಇಲ್ಲಿ ನೆರೆದಿರುವ ಎಲ್ಲ ಮಾಧ್ಯಮ ಮಿತ್ರರೇ, ಈ ದಿನ ಹೊಸ ಕಮಿಟಿ ಅಸ್ತಿತ್ವಕ್ಕೆ ಬಂದಿದೆ. ಅವರಿಗೆ ಶುಭವಾಗಲಿ. ಇನ್ನು ಮುಂದೆನೂ ಅಷ್ಟೇ, ಅವರು ಈ ನಮ್ಮ ಸಂಘದ ಒಂದು ಸಮಸ್ಯೆಗಳನ್ನ ಅರಿತು ಆ ಸವಾಲುಗಳನ್ನು ಸ್ವೀಕರಿಸಿ ಅದನ್ನ ಬಗೆಹರಿಸುವಂತಹ ನಿಟ್ಟಿನಲ್ಲಿ ಕ್ರಮ ವಹಿಸಬೇಕು. ಆ ನಿಟ್ಟಿನಲ್ಲಿ ಆ ಕ್ರಮ ವಹಿಸುವ ಶಕ್ತಿ ಅವರಿಗಿದೆ ಅಂತ ತಿಳ್ಕೊಂಡಿದ್ದೀನಿ. ಅದೇ ರೀತಿ ಅವರಿಗೆ ಸಹಕಾರಿಯಾಗಿ ಎಲ್ಲಾ ಅಭಿವೃದ್ಧಿ ಕಾರ್ಯಗಳ
ಕಾಲ ತಾವು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಅಧಿಕಾರ ನೀಡಿ ನನಗೆ ಈ ಸಂಘದಲ್ಲಿ ಕೆಲಸ ಮಾಡೋಕ್ಕೆ ಎಲ್ಲರೂ ನನಗೆ ಸಹಕಾರ ಕೊಟ್ಟಿರ್ತಕ್ಕಂಥ ಎಲ್ಲ ನನ್ನ ಹಿರಿಯ ಕಿರಿಯ ಮಹಿಳಾ ಎಲ್ಲ ವಕೀಲರಿಗೂ ನನ್ನ ಅಭಿನಂದನೆಗಳನ್ನ ಮೊದಲಿಗೆ ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ಈಗ ನಮ್ಮ ಈಗ ಹೊಸದಾಗಿ ಏನು ಕಮಿಟಿ ಬಂದಿದೆ, ಆ ಕಮಿಟಿಯವರು ಇನ್ನು ಮುಂದೆ ಅದೇ ರೀತಿಯಾಗಿ ನಮ್ಮ ಸಂಘದ ಅಭಿವೃದ್ಧಿಗೆ ಅವರು ಪಾತ್ರ ವಹಿಸಲಿ, ಅವರು ಚೆನ್ನಾಗಿ ಅಧಿಕಾರವನ್ನ ನಡೆಸ್ಕೊಂಡು ಹೋಗ್ಲಿ ಅಂತ ಹೇಳ್ತಾ, ಈಗ ಜಯಶಾಲಿಯಾಗಿರ್ತಕ್ಕಂಥ ಎಲ್ಲ ನನ್ನ ಸಹೋದ್ಯೋಗಿ ಸಹೋದ್ಯೋಗಿ ವಕೀಲರಿಗೆ ನನ್ನ ತುಂಬು ಹೃದಯದ ಸ್ವಾಗತವನ್ನ ಬಯಸ್ತಾ ಇದ್ದೀನಿ.
ಮುಂದಿನ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಮುನೇಗೌಡ ಸರ್ ಅವರೇ, ಅದೇ ರೀತಿ ಹೊಸದಾಗಿ ಈಗ ಆಯ್ಕೆ ಆಗಿರುವ ಎಲ್ ಎಸ್ ಶ್ರೀನಿವಾಸ್ ಸರ್ ಅವರೇ, ಮತ್ತೆ ಎಲ್ಲ ಕಮಿಟಿಯವರೇ, ಏನೋ ನಾನು ಈಗ ಎಲೆಕ್ಷನ್ ಉಪಾಧ್ಯಕ್ಷ ಸ್ಥಾನಕ್ಕೆ ಎಲೆಕ್ಷನ್ ನಿಂತಿದ್ದೆ. ಒಂದು ಎರಡು ತಿಂಗಳು ಮೂರು ತಿಂಗಳಿಂದಾನೇ ನಾನು ಎಲ್ಲ ಪ್ರಿಪ್ರೇಷನ್ ಮಾಡಿದೆ. ಅದೇ ರೀತಿ ಎಲ್ಲ ನಮ್ಮ ಹಿರಿಯ ವಕೀಲರು, ಕಿರಿಯ ವಕೀಲರು ಮತ್ತೆ ಎಲ್ಲರೂ ನನ್ನ ಸ್ನೇಹಿತರು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲ ಸಹಕಾರ ನೀಡಿದ್ದೀರಾ. ಏನು ನನಗೆ ನೂರ ನಲವತ್ತು ಮತಗಳು, ನಾನು ಫಸ್ಟ್ ಟೈಮ್ ಎಲೆಕ್ಷನ್ ನಿಂತಿದ್ದೀನಿ, ನೂರ ಮತಗಳು ನೀಡಿ ನೂರ ನಲವತ್ತು ಮತಗಳನ್ನ ನೀಡಿದ್ದೀರಾ ನನಗೆ ಪ್ರತ್ಯಕ್ಷವಾಗಿ ಹಿರಿಯ.
ದಯವಿಟ್ಟು ಸೋಮಣ್ಣ ಅವ್ರ ಮುಂದೆ ಬರಬೇಕಾ?
ಎರಡು ಪ್ರಾಬ್ಲಮ್ಸು ನೀವು ಸಾಲ್ವ್ ಮಾಡಲೇಬೇಕು. ಎರಡು ಪ್ರಾಬ್ಲಮ್ಸು ಸಾಲ್ವ್ ಅಂದರೆ, ಅಸೋಸಿಯೇಷನ್ ಪ್ರಾಬ್ಲಮ್ ಸಾಲ್ವ್ ಮಾಡಿದ್ರೆ ಎರಡು ಪ್ರಾಬ್ಲಮ್ ಸಾಲ್ವ್ ಆಗುತ್ತದೆ. ಎಲೆಕ್ಷನ್ ಮಾಡ್ತಾರೆ, ಯಾಕಂದ್ರೆ ಬೇರೆಯವರು ಬೇಜಾರು ಮಾಡೋದು ಮಾಡಬಾರ್ದು. ಸೊ ಇಷ್ಟು ಹೇಳಿ ಇಷ್ಟು ಹೇಳಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್.
ನನ್ನ ಸಹೋದರ ಹಿರಿಯ ಕಿರಿಯ ವಕೀಲ ಮಿತ್ರರೇ, ಅಲ್ಲಿ ಇಲ್ಲಿ ನೆರೆದಿರುವ ಎಲ್ಲ ಮಾಧ್ಯಮ ಮಿತ್ರರೇ, ಈ ದಿನ ಹೊಸ ಕಮಿಟಿ ಅಸ್ತಿತ್ವಕ್ಕೆ ಬಂದಿದೆ. ಅವರಿಗೆ ಶುಭವಾಗಲಿ. ಇನ್ನು ಮುಂದೆನೂ ಅಷ್ಟೇ, ಅವರು ಈ ನಮ್ಮ ಸಂಘದ ಒಂದು ಸಮಸ್ಯೆಗಳನ್ನ ಅರಿತು ಆ ಸವಾಲುಗಳನ್ನು ಸ್ವೀಕರಿಸಿ ಅದನ್ನ ಬಗೆಹರಿಸುವಂತಹ ನಿಟ್ಟಿನಲ್ಲಿ ಕ್ರಮ ವಹಿಸಬೇಕು. ಆ ನಿಟ್ಟಿನಲ್ಲಿ ಆ ಕ್ರಮ ವಹಿಸುವ ಶಕ್ತಿ ಅವರಿಗಿದೆ ಅಂತ ತಿಳ್ಕೊಂಡಿದ್ದೀನಿ. ಅದೇ ರೀತಿ ಅವರಿಗೆ ಸಹಕಾರಿಯಾಗಿ ಎಲ್ಲಾ ಅಭಿವೃದ್ಧಿ ಕಾರ್ಯಗಳ
ಕಾಲ ತಾವು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಅಧಿಕಾರ ನೀಡಿ ನನಗೆ ಈ ಸಂಘದಲ್ಲಿ ಕೆಲಸ ಮಾಡೋಕ್ಕೆ ಎಲ್ಲರೂ ನನಗೆ ಸಹಕಾರ ಕೊಟ್ಟಿರ್ತಕ್ಕಂಥ ಎಲ್ಲ ನನ್ನ ಹಿರಿಯ ಕಿರಿಯ ಮಹಿಳಾ ಎಲ್ಲ ವಕೀಲರಿಗೂ ನನ್ನ ಅಭಿನಂದನೆಗಳನ್ನ ಮೊದಲಿಗೆ ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ಈಗ ನಮ್ಮ ಈಗ ಹೊಸದಾಗಿ ಏನು ಕಮಿಟಿ ಬಂದಿದೆ, ಆ ಕಮಿಟಿಯವರು ಇನ್ನು ಮುಂದೆ ಅದೇ ರೀತಿಯಾಗಿ ನಮ್ಮ ಸಂಘದ ಅಭಿವೃದ್ಧಿಗೆ ಅವರು ಪಾತ್ರ ವಹಿಸಲಿ, ಅವರು ಚೆನ್ನಾಗಿ ಅಧಿಕಾರವನ್ನ ನಡೆಸ್ಕೊಂಡು ಹೋಗ್ಲಿ ಅಂತ ಹೇಳ್ತಾ, ಈಗ ಜಯಶಾಲಿಯಾಗಿರ್ತಕ್ಕಂಥ ಎಲ್ಲ ನನ್ನ ಸಹೋದ್ಯೋಗಿ ಸಹೋದ್ಯೋಗಿ ವಕೀಲರಿಗೆ ನನ್ನ ತುಂಬು ಹೃದಯದ ಸ್ವಾಗತವನ್ನ ಬಯಸ್ತಾ ಇದ್ದೀನಿ.
ಮುಂದಿನ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಮುನೇಗೌಡ ಸರ್ ಅವರೇ, ಅದೇ ರೀತಿ ಹೊಸದಾಗಿ ಈಗ ಆಯ್ಕೆ ಆಗಿರುವ ಎಲ್ ಎಸ್ ಶ್ರೀನಿವಾಸ್ ಸರ್ ಅವರೇ, ಮತ್ತೆ ಎಲ್ಲ ಕಮಿಟಿಯವರೇ, ಏನೋ ನಾನು ಈಗ ಎಲೆಕ್ಷನ್ ಉಪಾಧ್ಯಕ್ಷ ಸ್ಥಾನಕ್ಕೆ ಎಲೆಕ್ಷನ್ ನಿಂತಿದ್ದೆ. ಒಂದು ಎರಡು ತಿಂಗಳು ಮೂರು ತಿಂಗಳಿಂದಾನೇ ನಾನು ಎಲ್ಲ ಪ್ರಿಪ್ರೇಷನ್ ಮಾಡಿದೆ. ಅದೇ ರೀತಿ ಎಲ್ಲ ನಮ್ಮ ಹಿರಿಯ ವಕೀಲರು, ಕಿರಿಯ ವಕೀಲರು ಮತ್ತೆ ಎಲ್ಲರೂ ನನ್ನ ಸ್ನೇಹಿತರು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲ ಸಹಕಾರ ನೀಡಿದ್ದೀರಾ. ಏನು ನನಗೆ ನೂರ ನಲವತ್ತು ಮತಗಳು, ನಾನು ಫಸ್ಟ್ ಟೈಮ್ ಎಲೆಕ್ಷನ್ ನಿಂತಿದ್ದೀನಿ, ನೂರ ಮತಗಳು ನೀಡಿ ನೂರ ನಲವತ್ತು ಮತಗಳನ್ನ ನೀಡಿದ್ದೀರಾ. ನನಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಹಿರಿಯರು.